ಎಸ್, ನೀವು ಹೇಳಿದ್ರಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಆ ವಿಡಿಯೋನ ನೋಡಿ ಸಾಕಷ್ಟು ಜನ ಬರ್ತಾರೆ, ಸಾಕಷ್ಟು ಜನ ನಮಗೆ ಆಫರ್ ಕೊಡ್ತಾರೆ ಅಂತ ಹೇಳಿದ್ರಿ. Okay, fine. And ಇನ್ನೊಂದು ಕಡೆ ಏನಪ್ಪ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಿಂದನೂ ದುಡ್ಡು ಬರುತ್ತೆ. ಹೇಗೆ, ಯಾವ ಥರ, ಎಸ್ ಆ ಆ ಇನ್ಕಮ್ ಸೋರ್ಸ್ ಹೇಗೆ?
ಎಸ್, ಸೊ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮ್ ನಮಗೆ ಪೇ ಮಾಡಲ್ಲ. ಆ್ಯಕ್ಚುಲಿ ಸ್ಪೀಕಿಂಗ್ ಯೂಟ್ಯೂಬಲ್ಲಿನೇ ನಾವು ಜಾಸ್ತಿ ಪೇಮೆಂಟ್ ಎಲ್ಲ ಸಿಗೋದು based on the views. But Instagram views ಮೇಲೆ ನಮಗೆ actually you don't get paid. ಹೇಗೆ ಇನ್ಸ್ಟಾಗ್ರಾಮ್ ಹೆಲ್ಪ್ ಮಾಡತ್ತಂದರೆ, ಈ ಥರ ನೀವು ಒಂದು ಕನೆಕ್ಟ್ ವಿತ್ the audience ಇರುವಾಗ you become an influencer. Influencer ಅಂದರೆ ನೀವು ಅವ್ರಿಗೆ ಹೇಳಿ ತಿಳಿಬೋದು ದಟ್ ಈ ಪ್ರಾಡಕ್ಟ್ ಚೆನ್ನಾಗಿದೆ, ಈ ಒಂದು ಸಾರಿ ಚೆನ್ನಾಗಿದೆ ಅಂತ. ನೀವು ಹೇಳುವಾಗ they get influenced by you and you are telling them that this product is good. ಅವ್ರು ಹೋಗಿ ಅದನ್ನು ತಗೊಳ್ತಾರೆ. So the brand will pay you to put up a video. So that is how income comes in Instagram. So brand pay ಮಾಡ್ತಾರೆ, ಇಲ್ಲಾಂದರೆ ಒಂದು ಸ್ಯಾರಿ ಶಾಪ್ ಪೇ ಮಾಡ್ತಾರೆ to you know promote the product. ಪ್ರಾಡಕ್ಟನ್ನು ಪ್ರಮೋಟ್ ಮಾಡಿ we can get paid for that.
Yes, okay, income source ಹೇಳಿದ್ರಿ, ಓಕೆ ಫೈನ್. ಈಗ ವೀಡಿಯೋನ ನಾವೇನೋ ಅಪ್ಲೋಡ್ ಮಾಡ್ತೀವಿ, ಬಟ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಅದಕ್ಕೆ ತಕ್ಕಂಗೆ ಇಷ್ಟು ಸೆಕೆಂಡ್, ಇಷ್ಟು ನಿಮಿಷ ಅಂತಿದೆ. ಏನೋ ವೀಡಿಯೋ ಅಪ್ಲೋಡ್ ಮಾಡೋದು ಅನ್ನೋಕ್ಕೂ ನಾವು ತೆಗ್ದು ಹತ್ತು ನಿಮಿಷ ವೀಡಿಯೋ ಹಾಕೋಕ್ಕಾಗಲ್ಲ. ಎಷ್ಟು ನಿಮಿಷ ವೀಡಿಯೋ ಹಾಕಬೇಕು, ಆ ವೀಡಿಯೋಕ್ಕೆ ಯಾವ ಥರ ಬರುತ್ತೆ, ಸೋರ್ಸ್ ಆಫ್ ಇನ್ಕಮ್ ಹೇಗಿರುತ್ತೆ, ಆ್ಯಂಡ್ ಆ ವೀಡಿಯೋನ ಎಷ್ಟು ಜನ ನೋಡ್ಬೋದು? ಯಾಕಂದರೆ ಎಲ್ಲರೂ ಸಹ ಹತ್ತು ನಿಮಿಷ ನೋಡೋಷ್ಟು ಪೇಷನ್ಸ್ ನಮಗಿಲ್ಲ ಈಗಿನ ಕಾಲದಲ್ಲಿ.
Correct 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 of course. So ಇವಾಗ ನಮ್ಮ ಮೋಸ್ಟ್ ಟ್ರೆಂಡಿಂಗ್ ವೀಡಿಯೋಸ್ ಅಂದರೆ ರೀಲ್ಸ್ ಅಂತ ಹೇಳ್ಬೋದು. ರೀಲ್ಸ್ ಮ್ಯಾಕ್ಸಿಮಮ್ ನಮಗೆ ನೈಂಟಿ ಸೆಕೆಂಡ್ಸ್ನೇ ಅಪ್ಲೋಡ್ ಮಾಡ್ಬೋದು. ಬಟ್ ಟ್ರೆಂಡಿಂಗ್ ಆಗಿರೋದು ಬಿಲೋ ಒನ್ ಮಿನಿಟ್ ಅಪ್ಲೋಡ್ ಮಾಡಿದರೆ ನೋಡ್ತಾರೆ, ಇಲ್ಲಾಂದರೆ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಆ ಒನ್ ಮಿನಿಟ್ ಒಳಗಡೆ ಎಷ್ಟು ಎಷ್ಟೆಲ್ಲ ನೀವು ಮಾತಾಡ್ಬೋದು ಮಾತಾಡ್ಬಿಡ್ಬೇಕು. So that is the most important thing. So ಅವರು ಫುಲ್ ನೀವು ಏನು ಹೇಳ್ತಾ ಇದ್ದೀರೋ ಅದು ಅವ್ರಿಗೆ ರೀಚ್ನೂ ಆಗುತ್ತೆ. ಸೊ ಪ್ರಾಬಬಿಲಿಟಿ ನೀವು ಅದಕ್ಕಿಂತ ಅದರಿಂದ ಒಂದು ಅರ್ನಿಂಗ್ ನಿಮಗೆ ಬರೋದು ಬಿಕಮ್ಸ್ ಮೋರ್. ಸೊ ಅದಕ್ಕೇ ಬಿಲೋ ಒನ್ ಮಿನಿಟ್ ಇಟ್ಕೊಳ್ಳೋದು ಆಲ್ವೇಸ್ ಬೆಟರ್.
ಎಸ್, ನೀವು ಎಷ್ಟು ನಿಮಿಷದ ವೀಡಿಯೋ ಅಪ್ಲೋಡ್ ಮಾಡ್ತೀರಾ? ಯಾಕಂದರೆ ನಿಮ್ಮ ಪೇಜಲ್ಲಿ ಸಾಕಷ್ಟು ವೀಡಿಯೋಗಳು ಹಾಕ್ತಾ ಇರ್ತೀರಾ. ನಿಮ್ಮನ್ನು ನೋಡಿದಾಗ ನಾನು ಹೇಳಿದೆ ಕ್ಲಾಸಿಕಲ್ ಡ್ಯಾನ್ಸರ್ ಅಂತ, ಬಟ್ ಆ ವಿಡಿಯೋ ನೋಡಿದಾಗ ನಂಗೆ ಇವ್ರು ನೋಡಿದಾಗ ಟೀಚರ್ ಥರ ಕಾಣಿಸ್ತಾರೆ. ಸೊ ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ. ಸೊ ಒಂದು ಟಾಪಿಕ್ನ ಅಥವಾ ನಿಮ್ಮ ಒಂದು ಬ್ರ್ಯಾಂಡ್ನ ನೀವು ಜನಕ್ಕೆ ಎಷ್ಟು ನಿಮಿಷಕ್ಕೆ ತಲುಪಿಸ್ತೀರಾ, ಹೇಗೆ ತಲುಪಿಸ್ತೀರಾ ಅಂತ?
ಸೊ ಇವಾಗ ನಾನು ಯಾವಾಗಲೂ thirty seconds to one minute video ಇಟ್ಕೊಳ್ತೀನಿ. If it is a very big like full makeup demo ತೋರಿಸ್ತಾ ಇದ್ದೀನಿ, ಮಾಡೆಲ್ ಅಂತ ತೋರಿಸ್ತಾ ಇದ್ದೀನಿ ಅಂದರೆ ಒನ್ ಮಿನಿಟ್ಗೆ ಹೋಗೋದು. ಇಲ್ಲಾಂದರೆ ಚಿಕ್ಕ ಚಿಕ್ಕ ಟಿಪ್ಸ್ ಹೇಳಿದರೆ ಅದು ತುಂಬ ವೈರಲ್ ಆಗುತ್ತೆ. Actually two hundred K three hundred K ಎಲ್ಲ ಹೋಗುತ್ತೆ ವ್ಯೂಸು. Because short video ಇದ್ದರೆ ಅವ್ರಿಗೆ ನೋಡೋಕ್ಕೆ you know again and again even to see ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. So shorter the better.